ಇಂಡಿಯನ್ ನ್ಯಾಷನಲ್ ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ರಾಹುಲ್ ಭಂಗೂರೆ ಹಾಗೂ ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಮಂಗಲಾ ಮರ್ಕಲಿ ಅವರ ಸಹಕಾರದಿಂದ ಇವತ್ತು ಮರಕುಂದ ಗ್ರಾಮದ ಅಂಗವೈಕಲ್ಯ ಶಿವಯ್ಯ ಸ್ವಾಮಿಗೆ ಪ್ರಧಾನಮಂತ್ರಿ ದಿವ್ಯಶಾ ಕೇಂದ್ರದಿಂದ ಜಿಲ್ಲಾ ಉಸ್ತುವಾರಿ ಡಾಕ್ಟರ್ ಅಂಜಲಿ ಅವರ ಸಹಯೋಗದೊಂದಿಗೆ ವೀಲ್ ಚೇರ್ ದೊರಕಿದ್ದು ಅಂಗವೈಕಲ್ಯರಾದ ಶಿವಯ್ಯ ಸ್ವಾಮಿ ಮುಖದಲ್ಲಿ ಸಂತಸ ಮೂಡಲಿಕ್ಕೆ ಕಾರಣವಾಗಿದೆ. ರಾಹುಲ್ ಭಂಗುರೆ ಅವರು ಈ ಕುರಿತಾಗಿ ಮಾತನಾಡಿ, ಬೀದರ್ ತಹಶೀಲ್ ಹೊರಗಡೆ ವಿಶೇಷ ಚೇತನರಾದ ಶಿವಯ್ಯ ಅವರು ಕೂತಿದ್ರು. ಅವರ ಹತ್ತಿರ ವೀಲ್ ಚೇರ್ ಇಲ್ಲದಿರುವುದನ್ನು ತಿಳಿದು ಅಕ್ಕ ಮಂಗಲಾ ಮರ್ಕಲಿ ಅವರ ಸಂಪರ್ಕದಿಂದ ವಿಶೇಷ ಚೇತನರಾಗಿರುವ ಶಿವಯ್ಯ ಸ್ವಾಮಿ ಅವರಿಗೆ ವೀಲ್ ಚೇರ್ ದೊರಕುವಲ್ಲಿ ಸಹಾಯ ಆಗಿದೆ. ನಮ್ಮಗಳ ಮನವಿಗೆ ವೀಲ್ ಚೇರ್ ಸೌಲಭ್ಯ ಕಲ್ಪಿಸಿದ ಡಾಕ್ಟರ್ ಅಂಜಲಿ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಕುರಿತಾಗಿ ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಮಂಗಲ ಮರಕಲಿ ಅವರು ಮಾತನಾಡಿ, ಅಂಗವೈಕಲ್ಯರು ಯಾರಿಗೂ ಏನೂ ಕಮ್ಮಿ ಇರುವುದಿಲ್ಲ. ತಮ್ಮಲ್ಲಿ ಇರುವ ಕೌಶಲ್ಯ ಅರಿತು ನಿಲ್ಲಬಹುದಾಗಿದೆ. ಅಂಗವೈಕಲ್ಯ ಶಾಪ ಅಂತ ತಿಳಿಯದೆ ದೇವರು ಕೊಟ್ಟ ವರದಾನ ಎಂದು ಭಾವಿಸಿ ಸದೃಢರಾಗಬೇಕು ಎಂದರು. ಮುಖ್ಯವಾಗಿ ವಿಶೇಷ ಚೇತನರಿಗಿರುವ ಸೌಲಭ್ಯದ ಮಾಹಿತಿ ಪಡೆದುಕೊಳ್ಳಬೇಕು. ಜೊತೆಗೆ ಅಧಿಕಾರ ವರ್ಗದವರು ಕೂಡ ಅಂಗವೈಕಲ್ಯರಿಗಿರುವ ಸೌಲಭ್ಯವನ್ನು ಅವರ ಮನೆ ಬಾಗಿಲಿಗೆ ಮುಟ್ಟಿಸುವ ಪ್ರಯತ್ನ ಮಾಡಬೇಕು. ವಿಶೇಷ ಚೇತನರಿಗೆ ಗೊತ್ತಿಲ್ಲದೇ ಇರತಕ್ಕಂಥ ಆ ಒಂದು ಯೋಜನೆಗಳನ್ನ, ಸರ್ಕಾರದ ಯೋಜನೆಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸಬೇಕು ಎಂದು ತಿಳಿಸಿದರು. ಈ ಕುರಿತಾಗಿ ಶಿವಯ್ಯ ಸ್ವಾಮಿಯವರು ಮಾತನಾಡಿ, ವೀಲ್ ಚೇರ್ಗಾಗಿ 1-1.5 ವರ್ಷದಿಂದ ಅಲೆದಾಡ್ತಾ ಇದ್ದೆ. ಆಪದ್ ಬಾಂಧವರಂತೆ ಗುರುತು ಪರಿಚಯವಿಲ್ಲದ ರಾಹುಲ್ ಬಂಗೂರೆ ಹಾಗೂ ಮಂಗಲಾ ಮರ್ಕಲೆ ಅವರ ಸಹಕಾರದಿಂದ ವೀಲ್ ಚೇರ್ ಸೌಲಭ್ಯ ದೊರಕಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಶಿವಯ್ಯ ಸ್ವಾಮಿ ಮಾತನಾಡಿ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತಹಸೀಲ್ ಆಫೀಸ್ನಲ್ಲಿ ಹೋಗಿದ್ದೆ. ಅಲ್ಲಿ ಅಂಗವಿಕಲರಾದ ಶಿವಯ್ಯ, ಗ್ರಾಮ ಮರಕುಂದ ಅವರು ನನಗೆ ಕಾಣಿಸ್ಕೊಂಡ್ರು. ನಾನು ಅವ್ರಿಗೆ ಕೇಳಿದೆ, ಯಾಕಯ್ಯ, ಯಾಕಣ್ಣ ನಿಮ್ಮಲ್ಲಿ ವೀಲ್ಚೇರ್ ಇಲ್ಲೇನಂತ ಕೇಳಿದೆ. ಆವಾಗ ಅವರು ಹೇಳಿದ್ರು, ನನ್ನ ಹತ್ರ ಇಲ್ಲಣ್ಣ, ನನ್ನ ಹತ್ರ ವೀಲ್ಚೇರ್ ಇಲ್ಲ ಅಂತ ಹೇಳಿದಾಗ ನಾನು ಸಡನ್ ದಿಸಿಯಾಗಿ ಮಂಗಲ ಮೇಡಮ್ ಅವರಿಗೆ ನಾನು ಕರೆ ಮಾಡಿದೆ. ಕರೆ ಮಾಡಿದಾಗ ಅವರು ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು. ಯಾರು ಅದಾರ್ರಿ ಅವರು, ಡಾಕ್ಯುಮೆಂಟ್ಸ್ ಇದಾವ ಅಂತ ಕೇಳಿದ್ರು. ಹೌದು ಮೇಡಮ್, ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿದಾಗ ಸಡನ್ ದಿವಸ ಅವ್ರು ನನಗೆ ಹೇಳಿದ್ರು, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಒಂದು ಆಫೀಸ್ ಇದೆ ಅಲಿಮ್ಕೋ ಅಂತ, ಅಲ್ಲಿ ಕರ್ಕೊಂಬನ್ನಿ ಅಂತ ಹೇಳಿದ್ರು. ನಾನು ಸಡನ್ ದಿವಸಾಗಿ ಆ ಹುಡುಗನ ಅವರು ಅವ್ರ ಜೊತೇಲಿದ್ದವರು ಬೈಕ್ ಮೇಲೆ ಕರ್ಕೊಂಡು ಬಂದರು. ತಕ್ಷಣ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರು. ಅಂಜಲಿ ಮೇಡಮ್ ಅವರು, ಡಿಸ್ಟಿಕ್ ಇನ್ಚಾರ್ಜ್ ಅವರು ಡಾಕ್ಯುಮೆಂಟ್ ತಗೊಂಡು ತಕ್ಷಣ ಒಂದು 10-15 ನಿಮಿಷ ಒಳಗಡೆ ಅವರಿಗೆ ವೀಲ್ ಚೇರನ್ನು ವಿತರಣೆ ಮಾಡಿದರು. ಅವರು ಇನ್ನೂ ಈ ಥರ ಅಂಗವಿಕಲರು ಯಾರೇ ಇರಲಿ ಬಂದು ಅಲಿಮ್ಕೋ ಆಫೀಸ್ಗೆ ಬಂದು ಭೇಟಿ ಕೊಟ್ಟು ತಮ್ಮ ಸದುಪಯೋಗವನ್ನು ಸರ್ಕಾರದಿಂದ ಬಂದಂಥ ತಮ್ಮ ವೀಲ್ ಚೇರ್ಗಳನ್ನು ಸದುಪಯೋಗ ಪಡ್ಕೋಬೇಕೆಂದು ತಮ್ಮಲ್ಲಿ ವಿನಂತಿ.
ನಾನು ನಮಸ್ಕಾರ, ನಾನು ಮಂಗಲ ಮರ್ಕಲೆ ಅಂತ. ನಾನು ಒಂದು ಅಂಗವಿಕಲತೆನೇ ಇದ್ದೀನಿ. ಅಂಗವಿಕಲರಿಗೆ ನೋಡಿದ ತಕ್ಷಣ ನನ್ನ ಕಣ್ಣೀರು ಹೋಗ್ತಾವ. ಯಾಕಂದ್ರೆ ನನಗೆ ದೇವ್ರು ಕೊಟ್ಟಿದ್ದು ಕೊಟ್ಟನಪ್ಪ, ಇನ್ನು ಮುಂದಿನವ್ರಿಗೆ ಯಾರಿಗೂ ನನ್ನ ಕಣ್ಣಿಗೆ ಕಾಣಿಸಲ್ದಂಗೆ ಕೊಡು ಅಂತ ನಾನು ಕೇಳ್ಕೊತೀನಿ. ಆದ್ರೆ ಬೀದರ್ ಡಿಸ್ಟ್ರಿಕ್ಟ್ ತುಂಬ ಸುಮಾರು ಜನ ಅಂಗವಿಕಲರು ಅದಾರ.
ಅದರ ಅಂಥವ್ರಿಗೆ ಎಲ್ಲೇ ನನ್ನ ಗಾಡಿ ಎಷ್ಟೇ 100 ಸ್ಪೀಡ್ ಗಾಡಿ ನಾನು ಓಡಿಸ್ಲತ್ತರು ಅಂಥವ್ರಿಗೆ ನೋಡಿದೆ ಅಂದ್ರೆ ಗಾಡಿ ನಿಂದಿರಿಸಿ ಮಾತಾಡಿ ನಿಮ್ಗೆ ಏನಾದರೂ ಕುಂದು ಕೊರತೆ ಇದೇನಾ ಅಂತ ಕೇಳೋದೊಂದು ನನ್ನ ಕರ್ತವ್ಯ ಇದೆ. ಯಾಕಂದ್ರೆ ನಾನು ಸಾಮಾನ್ಯವಾಗಿ ಹುಟ್ಟುತ್ತಿದ್ದೆ ಅಂದ್ರೆ ಆ ವಿಷಯ ನಾನು ಕೇಳೋಕೆ ಬರ್ತಿದ್ದಲ್ಲ. ನಾನು ಅಂಗವಿಕಲರು ಇರೋದ್ರಿಂದ ಅಂಗವಿಕಲರ ಬಗ್ಗೆ ತುಂಬ ಕಾಳಜಿ ಇದೆ ನನಗೆ. ಹಾಗಾಗಿ ಅವ್ರು ಇವತ್ತು ನಮ್ಮಲ್ಲಿ ರಾಹುಲ್ ಭಂಗುರೆ ಸರ್ ಅಂತೇಳಿ ಭೀಮ್ ಆರ್ಮಿ
Indian National Bhim Army.
Rahul sir ಅಂತ, ಹಾಂ ಅವರು ತಹಸೀಲ್ದಾರ್ ಇವ್ರಿಗೆ ಸಿಕ್ಕಿದ್ರಂತ.
ಹಾಂ, ಆಯ್ತು ಆಯ್ತು, ಸಾಕು.
ಯಾರು ಅಂದ್ರೆ ಶಿವಯ್ಯ ಕಂಠಯ್ಯ ಸ್ವಾಮಿ ಹಾಗೂ ಮರ್ಕುಂದ ಪಂಚಾಯತ್ದವರು. ಅವ್ರೇನೋ 1.5 ವರ್ಷದಿಂದ ಅಮೌಂಟ್ ಕಟ್ಟಾಗಿವಂತ, ಅಮೌಂಟ್ ಬರ್ತಾ ಇದ್ದಿಲ್ಲ ಅಂತ ಅವ್ರಿಗೆ 1400 ರೂಪಾಯಿ ಬರ್ತಾ ಇದ್ದಿಲ್ಲ ಅಂತ ಅವ್ರೇನೋ ಅಲ್ಲಿ ತಹಸೀಲ್ಗೆ ಭೇಟಿ ಕೊಡ್ಲಾಕ ಬಂದಿದ್ರು. ಇವರು ರಾಹುಲ್ ಭಂಗುರೆ ಸರ್ ಅವ್ರಿಗೆ ಶಿವಯ್ಯ ಅವ್ರಿಗೆ ಭೇಟಿ ಆದಾಗ ಅವ್ರು ಏನು ಪ್ರಾಬ್ಲಮ್ ಅಂದ್ರೆ ಹಿಂಗೆ ಹಿಂಗೆ ಅದ ರೀ ಅಂದ್ರೆ, ಮೇಡಮ್ ಹಿಂಗೊಂದು ಅವ್ರಿಗೆ ಸೈಕಲೇ ಸಿಕ್ಕಿಲ್ಲ ಅಂತ, ವೀಲ್ಚೇರು ಸಿಕ್ಕಿಲ್ಲ ಅಂತಂದ್ರೆ ಅವ್ರದ್ದು ಏನದ ಪ್ರಾಬ್ಲಮ್ಮು, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಅಲಿಮ್ಕೋ ಆಫೀಸ್ ಕರ್ಕೊಂಡು ಬರ್ರಿ ನಾನು ಬರ್ತೇನೆ ಅಂದ. ಮಳೆ ಹೊಂಟಿತ್ತು, ಆದರೂ ಪಾಪ ಅವ್ರಿಗೆ ಏನೋ ಆಟೋ ಕಟ್ಕೊಂಡು ಬಂದಿರ್ಬೋದೇನೋ, ಆಟೋ ವೇಟಿಂಗ್ ಚಾರ್ಜ್ ತಗೋತಾರ ಅಂತ ನಾನು ಮಳೆ ಮೈ ತೋರಿಸ್ಕೊಂಡು ಬಂದೆ. ಅವರು ಬಂದಿದ್ದರು. ಬಂದಿದ ತಕ್ಷಣ ಒಂದು ಅದು ಅವ್ರದ್ದು ಫೇಸ್ ಸ್ಕ್ಯಾನ್ ಇರ್ತದೆ, ಅದು ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಇಮಿಡಿಯೇಟು ನಮ್ಮದು ಡಾಕ್ಟರ್ ಅಂಜಲಿ ಮೇಡಮ್ ಅವರು ಕೊಟ್ಟಿದ್ರು. ಅವರಿಗೂ ತುಂಬ ಹೃದಯದ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅಲ್ಲಿ ಬಾ ಇಲ್ಲಿ ಬಾ ಆಗ ಬಾ ಈಗ ಬಾ ಅಂತೇಳಿ ಎಷ್ಟೊಂದು ಓಡಾಡಿಸ್ತಾ ಇರ್ತಾರೆ. ಆದರೂ ಬಂದ ತಕ್ಷಣ ನಮ್ಮ ಅಂಗವಿಕಲರಿಗೆ ನೋಡೋದಿದ್ದ ತಕ್ಷಣ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಅದೊಂದು ಅವ್ರದ್ದೊಂದು ದೊಡ್ಡ ಗುಣ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮಂಥವ್ರಿಗೆ ಯಾರು ಸಹಾಯ ಸಹಕಾರ ಮಾಡ್ತಾರೆ ಇವತ್ತು ಅವರೇ ನಮ್ಮ ಪಾಲಿನ ಅಣ್ಣ ತಮ್ಮ ಇರ್ಬೋದು, ದೇವರಾಗಿರ್ಬೋದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅಂದ್ರೆ ಎಲ್ಲ ಕೈ ಕಾಲು ಕಣ್ಣಿದ್ದವರಿಗೆ ಸಾಕಷ್ಟು ಜನ ಹೆಲ್ಪ್ ಮಾಡ್ಬೋದು. ಏನೂ ಇರ್ಲಾರ್ದವ್ರಿಗೆ ಏನು ಸಪೋರ್ಟ್ ಮಾಡ್ತಿರಲ್ಲ ಅವ್ರು ಅವತ್ತು ನಮ್ಮ ಪಾಲಿನ ದೇವ್ರಂತೆ ನಾನು ಹೇಳ್ಕೊತೀನಿ. ಅಂಥವ್ರಿಗೆ ಮಾಡ್ತಾ ಇದ್ದೀರಿ. ನಮ್ಮ ಅಂಗವಿಕಲರಿಗೆ ಯಾರು ಹೆಲ್ಪ್ ಮಾಡ್ತೀರಿ ಅಂಥವ್ರಿಗೆ ನನ್ನ ಪಾಲಿನ ದೇವ್ರು ಅಂತ ನಾವು ಕೈ ಮುಗ್ದು ನಮಸ್ಕರಿಸ್ಲಕ್ಕ ನಾನು ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಏನು ಅಂದ್ರೆ, ತಮ್ಮ ನೀನೇನು ಹಾಡು ಹಾಡೋದು ಇಷ್ಟ ಅದನ್ನ, ಸ್ಪೋರ್ಟ್ಸ್ ಇಷ್ಟ ಅದನ, ಅಥವಾ ಏನು ನಿನಗೆ ಡ್ರಾಯಿಂಗ್ ಇಷ್ಟ ಅದನ ಅಂತ ಕೇಳಿದಾಗ, ನನಗೆ ಬರೀ ಪಬ್ಲಿಕ್ದಾಗ ಟೈಮ್ ಹೋಗ್ತದ್ರಿ, ಮನ್ಯಾಗಾದ್ರೆ ನಂಗೆ TV ನೋಡಲ್ಲ, ಮೊಬೈಲ್ ನೋಡಲ್ಲ ಅಂತ ಹೇಳಿದಾಗ ಇನ್ನೊಂದು ಕೆಲವೊಂದು ಸ್ಕೀಮ್ ಅವ ರೀ. ತಮ್ಮಂದು ಎಜುಕೇಷನು 10ನೇ ಆಗಿದೆ ಅಂತ, ಅವ ಇನ್ನು ಮುಂದೆ ಹೋಗ್ಲಕ್ಕ ಅವ್ನಿಗೆ ಸಮಸ್ಯೆ ಇದೆ ಎಲ್ಲ ಕಾಲೇಜ್ ಅದನ್ನು ಹೋಗ್ಲಕ್ಕ ಒಳ್ಳೆ ಎಜುಕೇಷನ್ ಮಾಡ್ತಾ ಇದ್ದಾರೆ ಇವಾಗ ಎಲ್ಲ ನಮ್ಮ ಅಂಗವಿಕಲರು. ಅದ್ರ ಬಗ್ಗೆ ನಮ್ಮ ಫೆಸಿಲಿಟಿ ಏನಿದೆ, ನಮ್ಗೆ ಯಾವ್ಯಾವ ಯೋಜನೆಗಳವ, ನಾವು ಕುಂತು ಮಾಡ್ಬೋದಾ, ಡ್ಯೂಟಿ ಮಾಡ್ಬೋದಾ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಕುಂತು ಸ್ಟಡಿ ಮಾಡಿಕೊಂಡು ನಾವು ಕೆಲಸ ನಮ್ದು ಅದ್ರದ್ದು ನಮ್ದು ಏನು ಯೋಜನೆಗಳವ ಅದ್ರ ಸದುಪಯೋಗ ಪಡ್ಕೋಬೇಕಂತೇಳಿ ನಂದು ಒಂದು ಆಸೆ ಇದೆ. ನಾನು ಅಂಜಲಿ ಮೇಡಮ್ ಅವ್ರಿಗೆ ಅದೇ ಹೇಳ್ತೀನಿ, ಎಷ್ಟೋ ಜನರಿಗೆ ಇಂಥವು 100ಕ್ಕೆ 100% ಅಂಗವಿಕಲತೆ ಇದೆ, ಇಂಥ ಜನರಿಗೆ ಭಾಳಷ್ಟು ಜನರಿಗೆ ಫೆಸಿಲಿಟಿ ಸಿಕ್ಕಿಲ್ಲ. ಆದರೂ ಅಂಥವ್ರಿಗೆ ಸಹಕಾರ ಮಾಡೋಂಥದ್ದು ಒಂದು ಅರಿವೆ ಮೂಡಿಸುವ ಕಾರ್ಯಕ್ರಮ ನಾನು ನಿಮ್ಮ ಜೊತೆ ಇರ್ತೀನಿ ಮೇಡಮ್. ನಾನು ಒಂದು ಅಂಗವಿಕಲ ಇದ್ದೀನಿ, ಅಂಗವಿಕಲರ ಕಷ್ಟ ಅಂದರೆ ಏನೋ ಒಂದು ನನಗೆ ಗೊತ್ತದ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಮುಂದೆ ಆಧಾರ ಯೋಜನೆ ಬಿಡ್ತದ, ಆ ತಮಗೆ ಸಲ್ಲದ ಆಧಾರ ಯೋಜನೆ ಒಂದೇ. ಅವ ಜನರದಾಗ ನಾನು ಟೈಮ್ ಕಳಿಬೇಕು ಮೇಡಮ್ ಅಂತ ಹೇಳ್ತಾ ಇದ್ದಾನೆ. ಅವ ಮನೆಯಲ್ಲೇ ಕುಂತು ಆಧಾರ ಯೋಜನೆ ಸ್ಕೀಮ್ ತೊಗೊಂಡು ಅದೊಂದು ಬಿಸ್ನೆಸ್ ಮಾಡ್ಕೊಂಡನಂದ್ರೆ ಅವ ಇವತ್ತು ಅಂಗವಿಕಲತೆ ಹುಟ್ಟನ ನಾಳೆನೇ ಸಾಯಂಗಿಲ್ಲವ. ನಾವು ಏನು ಮದ್ದು ಹಾಕಿ ಕೊಲ್ಲೂರು ಸಾಯಲೇವು, ನಮ್ಮ ಹಣೆ ಬರ್ದಾಗ ಯಾವಾಗ ಯಾವಾಗ ಸಾಯ್ಬೇಕು ಅವಾಗೇ ಸಾಯ್ತೇವು.
ಅವನಿಗೆ ಮನೇಲಿ ಕುಂತಲ್ಲಿ ಆಧಾರ ಯೋಜನೆದೊಂದು ಸ್ಕೀಮ್ ಆಯಿತು, ಒಂದು ಪಾಂಡಬ ಹಾಕ್ದನಂದ್ರೆ ದಿನಕ್ಕೆ ಒಂದು 200-300 ರೂಪಾಯಿನೂ ಗಳಿಸ್ತಾನೆ. ಅವ್ನಿಗೆ ಟೈಮು ಹೋಗಿರ್ತದೆ. ದೇವ್ರು ಎಂದು ಕರೆದ್ರೆ ಅಂದ ನಾವು ಹೋಗೋದಿರ್ತದೆ. ನಾವು ಇಷ್ಟು ಬೇಗ ನಮ್ಮ ನಾವೇನು ಸಾಯ್ಬೇಕಂದ್ರೂ ಸಾಯಲ್ಲೇವ. ಅವ್ನಿಗೆ ಸ್ವಲ್ಪ ಅದಕ್ಕೆ ಆಧಾರ ಯೋಜನೆಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ನನ್ನ ಮನವಿ ಇದೆ. ಡಿಸ್ಟಿಕ್ ಆಫೀಸರ್ ಇರ್ಬೋದು, MRWಗಳು ಇರ್ಬೋದು, VRWಗಳ ಕೆಲಸ ಸಾಕಷ್ಟು ಇಂಥವ್ರದ್ದೆಲ್ಲ ಮಾಡ್ಬೇಕಂತೇಳಿ ನನ್ನೊಂದು ಅನಿಸಿಕೆ ಅದು. MRW VRWಗಳು ನನ್ನ ಅಣ್ಣ ತಮ್ಮರು, ನನ್ನ ಅಕ್ಕ ತಂಗಿಯರೇ. ಆದರೂ ಸ್ವಲ್ಪ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಅಂಥವ್ರಿಗೆ ಬೆಳಕಿಗೆ ತರೋಂಥ ಕೆಲಸ ನೀವು ಮಾಡಿರಿ ಅಂತ ನನ್ನೊಂದು ಆಸೆ ಇದೆ. ಮತ್ತು ನಾ ಏನು ಅವ್ರ ಬಲ್ ಒಂದು ಕಪ್ ಚಾನು ಕುಡ್ದಿಲ್ಲ, ರಾಹುಲ್ ಭಂಗುರೆ ಸರ್ ಕೊಡಿಸಿದ್ದಾರೆ. ಅದು ನಾನೇನೋ ಕಮಿಷನ್ ತೊಗೊಂಡು ಮಾತಾಡ್ತಾ ಇದ್ದೀನೇನೋ, ಕಮಿಷನ್ ತೊಗೊಂಡು ಕೆಲಸ ಮಾಡ್ತಾ ಇದ್ದೀನೇನೋ ಅಂತ ಅವ್ರ ತಲೆಗಿಂದ ಒಂದು ಹೋಗಿಬಿಡಲಿ ಅಂತ ನಂದು ಆಸೆ ಇದೆ. ಎಲ್ಲರೂ ನಮ್ಮ ಅಂಗವಿಕಲರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಕಿಗೆ ಬರಬೇಕು, ಒಳ್ಳೆ ಒಳ್ಳೆ ಎಜುಕೇಷನ್ ಮಾಡಬೇಕು, ಎಜುಕೇಷನ್ ಮಾಡಿದ್ದು ಸದುಪಯೋಗ ಪಡ್ಕೋಬೇಕು ನಮ್ಮ ಯೋಜನೆಗಳಿಗೆ ಅಂಥೇಳಿ ನಮಸ್ಕರಿಸುತ್ತೇನೆ.
ಸರಿ ಮೇಡಮ್, ನಾ ಮಾರ್ಕೊಂದಿನಿ ಬಂದೆ ರೀ. ನನ್ನ ಹೆಸರು ಶಿವಯ್ಯ, ನಮ್ಮ ತಂದೆ ಹೆಸರು ಕಂಟಯ್ಯ ಸ್ವಾಮಿ ಕಂಟಯ್ಯ ರೀ. ನಾವು ನಮ್ಮದು ವೀಲ್ಚೇರ್ ಸಲುವಾಗಿ ನಾವು ಇಲ್ಲಿ ರೊಕ್ಕ ಸಲುವಾಗಿ ಬಂದೀವಿ ರೀ. ವೀಲ್ಚೇರ್ ಅಟ್ಲೀಸ್ಟಾಗಿ ರಾಹುಲ್ ಸರ್ ಅವರು ಹೆಲ್ಪ್ ಮಾಡ್ರಿ ನಂಗೆ ರೀ. ಆ ಸಲುವಾಗಿ ಇಲ್ಲಿ ನಮ್ಮ ಊರಾಗ ಸಾಲಿ ಕಡೆಯಿಂದ ಒಂದು ಸೈಕಲ್ ಬಂದಿತ್ತು ವೀಲ್ಚೇರ್ ರೀ. ಅದು ಬಂದು 7 ವರ್ಷ ಕೆಳಗೆ ಬಂದಿತ್ತು ರೀ. ಮತ್ತೊಂದು ಅದು ಧರ್ಮಸ್ಥಳ ಸಂಘ ಕಡೆ ಒಂದು ಸೈಕಲ್ ಕೊಟ್ರಿ. ಅದು ಕೊಟ್ಟ ಮ್ಯಾಗ ನನ್ನ ಸೈಕಲ್ ವೀಲ್ಚೇರ್ ಇದ್ದಿಲ್ಲ ರೀ. ನಾವು ಗ್ರಾಮ ಪಂಚಾಯತ್ ಹೋದ್ರು ರೀ, ಅವ್ರೊಂದು ಕೊಡ್ತೀನಿ ಕೊಡ್ತೀನಿ ಅಂತ ಏಟಿ ಹೇಳ್ತೀನಿ ರೀ, ಕೊಟ್ಟಿಲ್ಲ ರೀ. ಇದು ಒಂದು ವರ್ಷ 1.5 ವರ್ಷದಿಂದ ಕೆಳಗೆ ಹಿಡ್ದು ಹರಿಬುದ್ದೀನಿ ರೀ. ಕೊಡ್ತೀನಿ ಅಂತೀರಿ, ಒಬ್ಬರು ಐತಿ ಒಬ್ರು ಕೊಡ್ತೀನಿ ಅಂತೀರಿ, ಕೊಡಲೇ ಹೊಂಟಿರಿ. ನಾ ಸಲಕ್ಕೆ ಹಂಗೆ ಸುಮ್ಮನೆ ಹಾಗೆ ಕೊಂತೀರಿ ನಾನು. ಅದಕ್ಕೆ ಈಗ ನವಬತ್ ಬಂದ ಸಲಗ ಬೀದರ್ ಬಂದ್ರೆ ರಾಹುಲ್ ಸರ್ ಅವ್ರು ಹೆಲ್ಪ್ ಮಾಡ್ರಿ ತೋಲು.
ಹೆಂಗ್ ಓಡಾಡ್ತಿದ್ರಿ ಈಗ ಒಂದೊಂದು ವರ್ಷ ನಿಲ್ಲಾಗ್ರಿ ಹಿಂಗ?
ಅಂದ್ರೆ ಅದು ಧರ್ಮಸ್ಥಳ ಸಂಘದ ಕಡೆ ಒಂದು ಸೈಕಲ್ ಬಂದಿತ್ತು ರೀ. ಅದು ಸ್ವಲ್ಪ ಈಗ ಎಲ್ಲ ಮುರ್ದೋಲತ್ತಾವ ರೀ. ಅದು ಸುಮ್ಮನೆ ಇಲ್ಟೆ ಹೋಲ್ ಸರ ಹೊರ ಹೊರ ಹೋಲ್ ಬರಪ್ಲೆ ಅದ ರೀ ಒಟ್ಟೆ. ಇದು ಹೊಸದು ಕೊಟ್ಟರೀಗ ತೋಲ್ ಹೆಲ್ಪ್ ಆಗ್ಯದ ರೀ ಸರ್ ಅವ್ರ ಕಡೆಯಿಂದ. ಮೇಡಮ್ ಅವ್ರಿಗೆ ಧನ್ಯವಾದ.